ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇವತ್ತು ಬೆಳಿಗ್ಗೆ 6:15 ಸುಮಾರಿಗೆ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಗುಳ್ಳಾಪುರ್ ಎನ್ನುವ ಗ್ರಾಮದ ಬಳಿ ಭೀಕರ ಆಕ್ಸಿಡೆಂಟ್ ಆಗಿದೆ. ಸವಣೂರಿನಿಂದ ತಮ್ಮ ಜೀವನ ಉಪಯೋಗಕ್ಕಾಗಿ ತರಕಾರಿಗಳನ್ನು ಲಾರಿಯಲ್ಲಿ ಹಾಕೊಂಡು ಸಂತೆಗೋಸ್ಕರ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾಕ್ಕೆ ಪ್ರಯಾಣವನ್ನು ಬೆಳೆಸಿದಂಥ 28 ಜನರನ್ನು ಹೊತ್ತುಕೊಂಡು ಹೋಗ್ತಾ ಇದ್ದಂಥ ಲಾರಿ ಯಲ್ಲಾಪುರ ಬಳಿಯ ಗುಳ್ಳಾಪುರ ಎನ್ನುವ ಒಂದು ಗ್ರಾಮದ ಹತ್ರ ಪಲ್ಟಿಯಾಯಿತು. ಲಾರಿ ಮುಗಿಸಿಬಿತ್ತು. ಲಾರಿಯಲ್ಲಿದ್ದಂಥ 28 ಜನರ ಪೈಕಿ 10 ಜನ ಸಾವನ್ನಪ್ಪಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದೆ. ಲಾರಿಯಲ್ಲಿ ತರಕಾರಿ ಇತ್ತು. ಲಾರಿಯಲ್ಲಿ ಜನ ತಮ್ಮ ಜೀವನ ಉಪಯೋಗಕ್ಕಾಗಿ ಕನಸು ಕಟ್ಕೊಂಡು ತರಕಾರಿ ಮಾರಲಿಕ್ಕೆ ಸವಣೂರಿನಿಂದ ಕುಮಟಾ ಕಡೆ ಪ್ರಯಾಣವನ್ನು ಬೆಳೆಸ್ತಾ ಇದ್ರು. ಕುಮಟಾದಲ್ಲಿ ಅಂದರೆ ಇವತ್ತು ಕುಮಟಾದಲ್ಲಿ ಸಂತೆ ಹೇಗೆ ತಾಲೂಕಿನ ಆಯಾ ಕೇಂದ್ರಗಳಲ್ಲಿ ಅಂದರೆ ಪಟ್ಟಣಗಳಲ್ಲಿ ಆ ಸಂತೆ ಇರುತ್ತೋ, ಸ್ಯಾಟರ್ಡೆ ಸಂಡೇ ಸಂತೆ ಇರುತ್ತೋ, ಹಾಗೆ ಕುಮಟಾದಲ್ಲಿ ಇವತ್ತು ಬುಧವಾರ ಸಂತೆ ಇರೋದ್ರಿಂದ ಆ ಸಂತೆಯ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕಂದ್ರೆ ಡೈಲಿ ಹೋಗ್ತಾ ಇರೋರು ಬರ್ತಾ ಇದ್ರು. ಕುಮಟಾದಲ್ಲಿ ಸಂತೆ ಇರೋದ್ರಿಂದ ಸವಣೂರಿನ ಜನ, ಸವಣೂರಿನ ರೈತರು ತಾವು ಬೆಳೆದಂಥ ತರಕಾರಿಗಳನ್ನು ಎಲ್ಲರೂ ಅಂದರೆ ಗುಂಪು ಸೇರಿ 28 ಜನರ ಒಂದು ಗುಂಪು ತಮ್ಮ ತರಕಾರಿಗಳನ್ನು ಲಾರಿಯಲ್ಲಿ ಹಾಕೊಂಡು ಲಾರಿ ಬೆಳಿಗ್ಗೆ 3-3:30 ಸುಮಾರಿಗೆ ಸವಣೂರನ್ನು ಬಿಟ್ಟಿರುತ್ತೆ. ಅದು ಹುಬ್ಬಳ್ಳಿ, ಕಲಘಟಗಿ ಹೀಗೆ ಯಲ್ಲಾಪುರ ದಾಟಿ arabailghat ಎನ್ನುವ ಘಾಟ್ ಸೆಕ್ಷನಲ್ಲಿ ಹೋಗ್ತಾ ಇರುವಾಗ ತುಂಬ ಮಂಜಿರುತ್ತೆ. ಯಾಕಂದರೆ ಚಳಿಗಾಲ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತುಂಬ ದಟ್ಟವಾದ ಕಾಡು ಇರೋದ್ರಿಂದ ಲಾರಿ 6:15 ಸುಮಾರಿಗೆ ಮುಗಿಸಿ ಬೀಳುತ್ತೆ. ಲಾರಿಯ ಕೆಳಗಡೆ 28 ಜನ ಸಿಲುಕಿರ್ತಾರೆ. ಆ ಸಿಲುಕಿದ್ದ ಲಾರಿಯನ್ನು ಸರಿ ಮಾಡಿಕೊಂಡು ಜನರನ್ನು ತೆಗೆಯುವಷ್ಟರ ವೇಳೆಗೆ 10 ಜನ ಪ್ರಾಣವನ್ನು ಕಳ್ಕೊಂಡಿರ್ತಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಉತ್ತರ ಕನ್ನಡ ಜಿಲ್ಲೆಯ ಹೊರತಾಗಿ ಬರುವಂಥ ಅನೇಕರಿಗೆ, ಪ್ರವಾಸಿಗರಿಗೆ, ಪ್ರಯಾಣಿಕರಿಗೆ ಮತ್ತು ಬೇರೆ ಬೇರೆ ಜಿಲ್ಲೆಯಿಂದ ಉತ್ತರ ಕನ್ನಡ ಜಿಲ್ಲೆಗೆ ಬರುವಂಥ ಅನೇಕರಿಗೆ Safe ಅಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾನಿದೆ. ಯಾಕಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ಹಾಸ್ಪಿಟ್ಲ್ ಇಲ್ವೇ ಇಲ್ಲ. ನಿಮ್ಗೆ ಏನಾದರೂ ಆಕ್ಸಿಡೆಂಟ್ ಆಯಿತಾ ಮತ್ತೆ ನೀವು ಉತ್ತರ ಕನ್ನಡ ಜಿಲ್ಲೆಯಿಂದ ಹುಬ್ಬಳ್ಳಿಯ ಕಿಮ್ಸಿಗೆ ಬರಬೇಕು, ಬೆಳಗಾವಿಗೆ ಬರಬೇಕು, ಅಥವಾ ಉತ್ತರ ಕನ್ನಡ ಜಿಲ್ಲೆಯಿಂದ ಉಡುಪಿಗೆ ಬರಬೇಕು, ಮಂಗಳೂರಿಗೆ ಬರಬೇಕು, ಅಥವಾ ನೀವು ಆ ಕಡೆ ಗೋವಾಕ್ಕೆ ಹೋಗಬೇಕಾಗತ್ತೆ. ಉತ್ತರ ಕನ್ನಡ ಜಿಲ್ಲೆಗೆ ಬಂದಂಥ ಪ್ರವಾಸಿಗರು ಅಂದರೆ ಮುರುಡೇಶ್ವರಕ್ಕೆ ಕೋಲಾರದಿಂದ ಬಂದಂಥ ಸ್ಟೂಡೆಂಟ್ಸು ಕಳೆದ ತಿಂಗಳು ಮುರುಡೇಶ್ವರದ ಬೀಚಿಗೆ ಹೋಗಿ ಅನಾಹುತಾಗಿ 4 ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡ್ರು. ಇವತ್ತು ಸವಣೂರಿನಿಂದ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾಗೆ ಸಂತೆಗಿಂದ ಬಂದಂಥ 10 ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡ್ಬಿಟ್ರು. ಉತ್ತರ ಕನ್ನಡ ಜಿಲ್ಲೆಯ ರೋಡು ಕೂಡ ಸರಿ ಇಲ್ಲ, ಹಾಸ್ಪಿಟ್ಲ್ ಅಂತೂ ಇಲ್ಲವೇ ಇಲ್ಲ. ಉತ್ತರ ಕನ್ನಡ ಜಿಲ್ಲೆಯ ಕೇಂದ್ರ ಸ್ಥಳವಾದಂಥ ಕಾರವಾರದಲ್ಲಿ ಒಂದು ಜಿಲ್ಲಾಸ್ಪತ್ರೆ ಇದೆ, ಅದು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಆದರೆ ಮೇಜರ್ ಆಕ್ಸಿಡೆಂಟು, ಮೇಜರ್ ಸರ್ಜರಿ ಅಂತ ಬಂದಾಗ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಸ್ಪತ್ರೆಯಲ್ಲೂ ಕೂಡ ಅಂತ ಫೆಸಿಲಿಟಿ ಇಲ್ಲ. ಅವರು ಕೂಡ ಉಡುಪಿಗೆ ಬರ್ಕೊಡ್ತಾರೆ, ಮಂಗಳೂರಿನ ಆಸ್ಪತ್ರೆಗೆ ಬರ್ಕೊಡ್ತಾರೆ ಮತ್ತು ಕಿಮ್ಸ್ ಎನ್ನುವಂಥ ಹುಬ್ಬಳ್ಳಿ ಆಸ್ಪತ್ರೆಗೆ ಬರ್ಕೊಡ್ತಾರೆ. ಹಾಗಾದರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಿಂದ ಉಡುಪಿಗೆ 250-230 ಕಿಲೋಮೀಟರ್ ಆಗುತ್ತೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಜಿಲ್ಲಾಸ್ಪತ್ರೆಯಿಂದ ಹುಬ್ಬಳ್ಳಿಗೆ ಬರಬೇಕಂದ್ರೆ 150 ಕಿಲೋಮೀಟರ್ ಆಗುತ್ತೆ. ಎಲ್ಲ ಜರ್ನಿ ಕೂಡ 3ರಿಂದ 4 ಗಂಟೆ ತಗಲುತ್ತೆ. ಹಾಗಾದರೆ ಆ ರೋಗಿ ಉಳಿಯೋದು ಹೇಗೆ? ಆ ಆಕ್ಸಿಡೆಂಟ್ ಆದ ವ್ಯಕ್ತಿ ಉಳಿಯೋದು ಹೇಗೆ? ಆ ಗರ್ಭಿಣಿ ಸ್ತ್ರೀಯ ಆ ಎಮರ್ಜೆನ್ಸಿ ಆಗಿ ಆ ಮಗು ಮತ್ತು ತಾಯಿ ಉಳಿಯೋದು ಹೇಗೆ? ಇವೆಲ್ಲವನ್ನು ನೋಡ್ತಾ ಇದ್ರೆ ಉತ್ತರ ಕನ್ನಡ ಜಿಲ್ಲೆಗೆ ಪ್ರವಾಸಿಗರು ಅಥವಾ ಪ್ರಯಾಣಿಕರು, ಅಂದರೆ ಹೊಸದಾಗಿ ಬರುವಂಥ ಪ್ರಯಾಣಿಕರು ಅಥವಾ ಪ್ರವಾಸಿಗರು ಬರಲೇಬಾರ್ದು. ನಿಮ್ಗೆ ಏನಾದರೂ ಅಲ್ಲಿ ಸ್ಥಳೀಯರ ಪರಿಚಯ ಇದೆಯಾ? ಸ್ಥಳೀಯರಿಂದ ಅವ್ರು ಏನಾದ್ರು ಹೆಲ್ಪ್ ಮಾಡ್ತಾರೆ ಅಥವಾ ಎಲ್ಲರೂ ಒಂದು ಕೂಡಿ ಬೇರೆ ಕಡೆ ಕರ್ಕೋಗಿ ಏನೋ ಒಂಚೂರು ವ್ಯವಸ್ಥೆ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಯಾವ ಗಾಡಿ ಮುಖಾಂತರ, ಯಾವ ಶಾರ್ಟ್ಕಟ್ ಮುಖಾಂತರ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗಿರುತ್ತೆ. ನೀವೇನಾದರೂ ಅಪರಿಚಿತರು ಬಂದ್ಕೊಂಡು ಅಲ್ಲಿ ಆಕ್ಸಿಡೆಂಟ್ ಆಯ್ತಂದ್ರೆ ಅವ್ರಿಗೆ ಎಲ್ಲಿ ಗೊತ್ತಿರುತ್ತೆ, ಯಾವ ಹಾಸ್ಪಿಟಲ್ ಅಂತ ಗೊತ್ತಿರುತ್ತೆ ಅಥವಾ ಯಾವ ಆಸ್ಪತ್ರೆಯಿಂದ ಗೊತ್ತಿರುತ್ತೆ? ಉತ್ತರ ಕನ್ನಡ ಜಿಲ್ಲೆಯ ಯಾವ ತಾಲೂಕು ಆಸ್ಪತ್ರೆಯಲ್ಲೂ ಕೂಡ ಹೆರಿಗೆಯ ವ್ಯವಸ್ಥೆ ಇಲ್ಲ. ಬನ್ಮನಿ ಕುಮಟಾದಲ್ಲಿ ಆಗಿದ್ದಂಥ ಸುದ್ದಿ ಇದೆ, ಆದರೆ ಅದು ಕೂಡ ಕನ್ಫರ್ಮ್ ಇಲ್ಲ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲಿ ಹೆರಿಗೆ ವ್ಯವಸ್ಥೆ ಇಲ್ಲ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದಲ್ಲಿ, ಹೊನ್ನಾವರಲ್ಲಿ ಒಂದು ಹೆರಿಗೆ, ಅಂದರೆ ತಾಲೂಕು ಆಸ್ಪತ್ರೆಯಲ್ಲಿ ಹೆರಿಗೆ ವ್ಯವಸ್ಥೆ ಇಲ್ಲ. ಅವರೆಲ್ಲರೂ ಕೂಡ ತಾಲೂಕು ಆಸ್ಪತ್ರೆಯವರು ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಸ್ಪತ್ರೆಗೆ ಬರ್ಕೊಡ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿಯ ಒಂದು ಹಳ್ಳಿಯಲ್ಲಿ ಒಬ್ಬ ಗರ್ಭಿಣಿ ಸ್ತ್ರೀಗೆ ಹೆರಿಗೆ ನೋವಾಯ್ತಂದ್ರೆ ಅವರು ಉತ್ತರ ಕನ್ನಡ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಗೆ, ಜಿಲ್ಲಾ ಆಸ್ಪತ್ರೆಗೆ ಬರಬೇಕಂದ್ರೆ ಬರೋಬ್ಬರಿ 100 ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ. ಅವ್ರು ಏನು ಮಾಡಬೇಕು? ಹಾಗಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಬರುವಂಥ ಯಾವುದೇ ಹೊಸಬರು ಉತ್ತರ ಕನ್ನಡ ಜಿಲ್ಲೆಗೆ ಬರೋಕ್ಕಿಂತ ಮೊದಲು ಒಮ್ಮೆ ಯೋಚನೆ ಮಾಡಲೇಬೇಕು. ಯಾಕಂದರೆ ಉತ್ತರ ಕನ್ನಡ ಜಿಲ್ಲೆಯ ಅಂತ ಹೇಳಿದ್ನಲ್ಲ, ಇವತ್ತಿನ ಆಕ್ಸಿಡೆಂಟ್ ಸಂಭವಿಸುವಂಥ ಜಾಗದಲ್ಲಿ ಏನಾದರೂ ಒಳ್ಳೆಯ ತಡೆಗೋಡೆ ಇತ್ತು ಅಂದರೆ ಅಥವಾ ಒಳ್ಳೆಯ ರೋಡ್ ವ್ಯವಸ್ಥೆ ಇತ್ತಂದರೆ 10 ಜನರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುವಂಥ ವ್ಯವಸ್ಥೆ ಬರ್ತಾನೆ ಇರಲಿಲ್ಲ. ಅಲ್ಲಿ ಲಾರಿ ಎಷ್ಟು ಕಿಲೋಮೀಟರ್ ಸ್ಪೀಡ್ ಹೋಗ್ಲಿಕ್ಕೆ ಸಾಧ್ಯ ಅಂದರೆ ಬರೋಬ್ಬರಿ 5ರಿಂದ 6 ಮ್ಯಾಕ್ಸಿಮಮ್ 10 ಕಿಲೋಮೀಟರ್ ಸ್ಪೀಡ್ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅರ್ಬರ್ ಘಾಟಲ್ಲಿ. ಯಾವುದೇ ಹೆವಿ ವೆಹಿಕಲ್ ಅಥವಾ ಯಾವುದೇ ಹೈ ಎಂಡ್ ವೆಹಿಕಲ್ ಆಗಿರಲಿ, ಅಂಥ ವೆಹಿಕಲ್ ಬಿದ್ದು 10 ಜನ ಸಾವನ್ನಪ್ತಾರೆ ಅಂದರೆ ಆ ರೋಡ್ ಯಾವ ಥರ ಇರ್ಬೋದು ಅಂತ ನೀವೇ ಒಮ್ಮೆ ಯೋಚನೆ ಮಾಡಿ. ಅದು ಬೇಡ, ನೀವು ಒಮ್ಮೆ ಸುಮ್ಮನೆ ಯಲ್ಲಾಪುರದಿಂದ ಅಂಕೋಲ ಕಡೆ ಪ್ರಯಾಣ ಬೆಳೆಸುವಾಗ ನೋಡಿ, ಆ ಯಲ್ಲಾಪುರದ ಅರ್ಬೆಲ್ ಘಾಟ್ ಸರಿಸುಮಾರು 7 ಕಿಲೋಮೀಟರ್ ಡಿಸ್ಟೆನ್ಸ್ ಇರುವಂಥ ಆ ಘಾಟಲ್ಲಿ ಸುಮ್ಮನೆ ಬಿದ್ದಿರ್ತವೆ ಗಾಡಿಗಳು. ಒಂದು ಲೆಫ್ಟ್ ಬಿದ್ದಿರುತ್ತೆ, ಒಂದು ರೈಟ್ ಬಿದ್ದಿರುತ್ತೆ. ನೀವು ನೋಡ್ತಾ ಹೋಗಿ, ಯಾಕಂದರೆ ಅಲ್ಲಿನ ರೋಡ್ ಆಗಿದೆ. ಈಗ ಮೊನ್ನೆ ಡಾಂಬರೀಕರಣ ಆಗಿದೆ, ಆದರೆ ರೋಡಿನ ಆ ವೈಜ್ಞಾನಿಕ ವ್ಯವಸ್ಥೆ ಇದೆಯಲ್ಲ, ಒಮ್ಮೆ ಲೆಫ್ಟ್ ಆಗುತ್ತೆ, ಟರ್ನ್ ಆಗುತ್ತೆ, ರೈಟ್ ಆಗುತ್ತೆ, ಹೀಗೆ ಅಲ್ಲಿ ಸಂಚರಿಸುವ ವ್ಯವಸ್ಥೆಯಲ್ಲಿ ಏನೆಲ್ಲ ಅನಾಹುತ ಆಗುವುದನ್ನು ನೀವೇ ಒಮ್ಮೆ ನೋಡ್ಕೊಂಡು ಬರ್ಬೋದು. ಯಾಕಂದರೆ ಇದೇ ಅನಾಹುತ ಮುಂದೆ ಯಾರಿಗೆ ಕೂಡ ಆಗ್ಬೋದು. ಹಾಗಾಗಿ ಸರ್ಕಾರ, ಅದು ಜಿಲ್ಲಾಡಳಿತಕ್ಕೆ ಬರುತ್ತೋ ಅಥವಾ ಹೆದ್ದಾರಿ ಪ್ರಾಧಿಕಾರಕ್ಕೆ ಬರುತ್ತೋ ಅದು ಬೇರೆ ವಿಷಯ. ಒಂದಂತೂ ನಮ್ಮ ಸರ್ಕಾರಗಳು ಗಮನವಿಟ್ಟು ನೋಡಬೇಕು ಅಥವಾ ಗಮನವಿಟ್ಟು ಕೇಳಬೇಕು ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಆ ಪ್ರಾಥಮಿಕ ಮೂಲಭೂತ ವ್ಯವಸ್ಥೆ ಇದೆಯಲ್ಲ, ರಸ್ತೆ ಆಗಿರಲಿ, ಆಸ್ಪತ್ರೆ ಆಗಿರಲಿ ಮತ್ತು ಶಿಕ್ಷಣ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿಗುವಂಥ ಶಿಕ್ಷಣ ಬೇರೆ ಯಾವ ಜಿಲ್ಲೆಯಲ್ಲೂ ಸರ್ಕಾರಿ ಸ್ಕೂಲಲ್ಲಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಹೊರತುಪಡಿಸಿದರೆ ಮೂಲಭೂತ ವ್ಯವಸ್ಥೆಯಾದಂಥ ರೋಡ್ ಮತ್ತು ಆಸ್ಪತ್ರೆಯ ಬಗ್ಗೆ ಸರ್ಕಾರ ಉತ್ತರ ಕನ್ನಡ ಜಿಲ್ಲೆಗೆ ಮುತುವರ್ಜಿಯಿಂದ ಕಾಳಜಿ ವಹಿಸಲೇಬೇಕಾಗತ್ತೆ ಮತ್ತು ಸೌಲಭ್ಯಗಳನ್ನು ಕೊಡಲೇಬೇಕಾಗತ್ತೆ. ಇಲ್ಲ ಅಂದರೆ ಉತ್ತರ ಕನ್ನಡ ಜಿಲ್ಲೆಗೆ ಬೇರೆ ಕಡೆಯಿಂದ ಬರುವ ಜನರು ಬರಲೇಬಾರ್ದು ಅನ್ನೋದು ನಮ್ಮ ಒಂದು ಕಳಕಳಿಯ ವಿನಂತಿ. ಯಾಕಂದರೆ ಹೇಗೇಗೋ ಬಂದ್ಕೊಂಡು ತಮ್ಮ ಪ್ರಾಣವನ್ನು ಕಳ್ಕೊಳ್ಳೋ ಬದಲು ಊರಲ್ಲೇ ಇದ್ಕೊಂಡು, ಅಲ್ಲೇ ಇದ್ಕೊಂಡು, ಅಲ್ಲೇ ತಮ್ಮ ಜೀವನನ ಮಾಡಿದರೆ ಹೇಗಾದರೂ ಬದುಕೊಳ್ತಾರಲ್ಲ ಅನ್ನೋದು ನಮ್ಮ ಕಳಕಳಿ.